Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ವಾಂಗಿಬಾತ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ವಾಂಗಿಬಾತ್ ಈ ಥರ ಕುಕ್ಕರಲ್ಲಿ ಟ್ರೈ ಮಾಡಿಲ್ಲ, ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದು ಬಂದಿತ್ತು. ಹಾಗೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉದ್ರುದ್ರಾಗಿ ಸಾಫ್ಟಾಗಿತ್ತು ಅಂತ ಅಂದರೆ, ಮಕ್ಕಳು ಕೂಡ ಅಂದರೆ ಹುಳಿ ಮಾಡಿ ರೈಸು ಸಪ್ರೇಟಾಗಿ ಮಾಡ್ತೀವಿ ಅಲ್ವಾ, ಆವಾಗ ತಿನ್ನಲ್ಲ. ಈ ಥರ ಮಾಡಿಕೊಡಿ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಮಧ್ಯಾಹ್ನಕ್ಕೆ ಲಂಚ್ ಬಾಕ್ಸ್ಗೂ ಕೂಡ ಚೆನ್ನಾಗಿರುತ್ತೆ. ಉದುರುದ್ರಾಗಿ ಗಟ್ಟಿಯಾಗಿ ಆಗಲ್ಲ, ಪಲಾವ್ ರೀತಿಯೇ ಇರುತ್ತೆ. ಆದರೆ ವಾಂಗಿಬಾತ್ ಸಖತ್ತಾಗಿರುತ್ತೆ ಟೇಸ್ಟ್ ವೈಸು. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಂದರೆ, ಕಾಲು ಕೆ ಜಿಯಷ್ಟು ಬದನೆಕಾಯಿ ತೊಗೊಂಡಿದ್ದೀನಿ, ಒಂದು ಬೌಲು ಬಟಾಣಿ ತೊಗೊಂಡಿದ್ದೀನಿ, ಹಾಗೆ ಟೊಮೊಟೊ ಎರಡು ತೊಗೊಂಡಿದ್ದೀನಿ, ಈರುಳ್ಳಿ ಕೂಡ ಒಂದೆರಡು ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಮತ್ತು ವಾಂಗಿಬಾತ್ ಪೌಡರ್ ಪ್ಯಾಕು, ಅಂದರೆ ಹೋಮ್ ಮೇಡ್ ಏನಲ್ಲ, ಹೊರಗಡೆಯಿಂದ ತರಿಸಿರೋದು. ಇವಾಗ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಯಿಲ್ ಬಿಟ್ಟು ಹಾಗೆ ಎರಡು ಪಲಾವ್ ಎಲೆ ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗಿದ್ದಾದಮೇಲೆ ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕಲರು ಬರಬೇಕು, ಅಲ್ಲಿ ತನಕ ಫ್ರೈ ಆಗಿದ್ದಾದಮೇಲೆ ಟೊಮೊಟೊ ಹಾಕೋಣ. ಟೊಮೊಟೊ ಕೂಡ ಅಷ್ಟೇ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಬೇಕು. ಟೊಮೊಟೊ ಎಲ್ಲ ಸಾಫ್ಟಾಗಿದ್ದ ಆಗಿದೆ. ಇವಾಗ ಬದನೆಕಾಯಿ ಹಾಕ್ಕೊಳ್ಳೋಣ. ಒಂದು ಕಾಲು ಕೆ ಜಿ ತೊಗೊಂಡಿದ್ದೀನಿ. ವೈಟ್ ಬದನೆಕಾಯಿ ಆದರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಆದಷ್ಟು ವೈಟ್ ಬದನೆಕಾಯಲ್ಲೇ ಈ ವಾಂಗಿಬಾತ್ನ ಟ್ರೈ ಮಾಡಿ. ಆ ಉಂಡೆ ಥರ ಇರುತ್ತಲ್ಲ, ಆ ಬದನೆಕಾಯಲ್ಲಿ ಅಷ್ಟು ಚೆನ್ನಾಗಿ ಬರಲ್ಲ. ಬದನೆಕಾಯಿ ಅಷ್ಟೇ ಒಂದೆರಡು ರೌಂಡು ತಿರುಗಿಸಿದಾದಮೇಲೆ ಫ್ರೈ ಆಗಿದ್ದು ನೋಡಿಕೊಂಡು ಬಟಾಣಿ ಹಾಕ್ಕೊಳ್ಳೋಣ. ಬಟಾಣಿನೂ ಕೂಡ ಎಣ್ಣೆಲಿ ಫ್ರೈ ಆಗಬೇಕು. ಎಲ್ಲ ಯಾವುದೇ ಒಂದು ಇಂಗ್ರೀಡಿಯೆಂಟ್ಸ್ ಹಾಕಿದ್ದ ಹಾಕಿದ್ರೆ ಒಂದು ಎರಡು ಮೂರು ಸೆಕೆಂಡ್ ಆದರೂ ಬಿಟ್ಟು ಎಣ್ಣೆಲಿ ರೋಸ್ಟ್ ಮಾಡಿದ್ದಾದಮೇಲೆ ಹಾಕಬೇಕು. ಅಂದರೆ ವಿಡಿಯೋದಲ್ಲಿ ನಾವು ಫಾಸ್ಟ್ ಮಾಡಿರ್ತೀವಲ್ವ, ಗೊತ್ತಾಗಲ್ಲ, ತಕ್ಷಣ ತಕ್ಷಣ ಹಾಕ್ತಿದ್ದಾರೆ ಅನಿಸುತ್ತೆ ನಿಮಗೆ. ಇವಾಗ ಒಂದೆರಡು ಸೆಕೆಂಡ್ ಆದಮೇಲೆ ಅರ್ಶಿನದ ಪುಡಿ ಮತ್ತು ಉಪ್ಪು ಹಾಕ್ಕೊತಾ ಇದ್ದೀನಿ. ಅರ್ಶಿನದ ಪುಡಿ ಕಲರಿಗೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಹೆಲ್ತ್ ಬೆನಿಫಿಟ್ಸ್ ಇದೆ ಅರ್ಶಿನದ ಪುಡಿಯಿಂದ. ಇವಾಗ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಒಂದು ಐದು ನಿಮಿಷ ಹಾಗೆ ಬೇಯಲಿಕ್ಕೆ ಇಟ್ಕೊಂಡಿದ್ದೀನಿ. ಅಂದರೆ ಬಟಾಣಿ ಎಲ್ಲ, ಬದನೆಕಾಯಿ ಬಟಾಣಿ ಎಲ್ಲ ಎಣ್ಣೆಲಿ ರೋಸ್ಟ್ ಆದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ.
ಇವಾಗ ಆಲ್ಮೋಸ್ಟು ಬದನೆಕಾಯಿ ಬಟಾಣಿ ಎಲ್ಲ ಬೆಂದಿದ್ದಾಗಿದೆ. ಇವಾಗ ವಾಂಗಿಬಾತ್ ಪೌಡರ್ನ ಒಂದು ಫುಲ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಎರಡು ಲೋಟ ಅಕ್ಕಿಗೆ ಮಾಡ್ತಾ ಇರೋದ್ರಿಂದ ಒಂದು ಲೋಟ ಒಂದು ಪ್ಯಾಕ್ ಫುಲ್ ಹಾಕ್ಕೊಂಡಿದ್ದೀನಿ. ಅಂದರೆ ಇದು ಹದಿನೈದು ರೂಪಾಯಿ ಅನಿಸುತ್ತೆ ಮೇ ಬಿ. ಇದ್ರ ಜೊತೆಗೆ ಅದು ಸ್ವಲ್ಪ ಘಾಟ್ ಹೋಗೋ ತನಕ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅರ್ಧ ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ಕೊತಾ ಇದ್ದೀನಿ. ಚಿಲ್ಲಿ ಪೌಡರು ಅಷ್ಟೇ ತಕ್ಷಣಕ್ಕೆ ನಿಮ್ಮ ಹುಣಸೆಹಣ್ಣು ರಸ, ಅಂದರೆ ಒಂದು ಬೌಲು ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣಿದ್ರೆ ಆಗುತ್ತೆ. ತುಂಬ ಹುಳಿ ಜಾಸ್ತಿ ಬಿಡಬೇಡಿ, ಜಾಸ್ತಿ ಬಿಟ್ಟರೂ ಅಷ್ಟು ಚೆನ್ನಾಗಲ್ಲ, ಒಂದು ಮೀಡಿಯಮಲ್ಲಿದ್ದರೆ ಚೆನ್ನಾಗಿರುತ್ತೆ. ಇವಾಗ ಒಂದು ಮಿಕ್ಸ್ ಕೊಟ್ಟು ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಗ್ರೇವಿ ಎಲ್ಲ ಘಾಟ್ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ನೀ ಎಣ್ಣೆ ಬಿಟ್ಕೊಳ್ಳೋ ಥರ ಬೆಂದಿದ್ದಾಗಿದೆ. ಇವಾಗ ನೀರು ಹಾಕ್ಕೊಳ್ಳೋಣ. ನೀರು ಮೂರು ಲೋಟ ಹಾಕ್ಕೊತಾ ಇದ್ದೀನಿ. ನಾನು ಇವಾಗ ತೋರಿಸ್ತಾ ಇದ್ದೀನಲ್ಲ, ಆ ಗ್ಲಾಸಲ್ಲಿ ಮೂರು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ಒಂದೂವರೆ ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಪರ್ಫೆಕ್ಟಾಗಿ ಪಲಾವ್ ಇರುತ್ತಲ್ಲ, ಉದ್ರುದ್ರಾಗಿ ಬರುತ್ತೆ. ಈ ಥರ ಮಾಡಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವಾಗ ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ ಅಂತ ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ಬೆಲ್ಲ ಎಷ್ಟು ಅಂತಂದರೆ ಒಂದೇ ಒಂದು ಸ್ವಲ್ಪ ಹಾಕ್ಕೊಬೇಕು ಬೆಲ್ಲನ, ಜಾಸ್ತಿ ಬೇಡ, ಅದು ಟೇಸ್ಟ್ಗೋಸ್ಕರ ಅಷ್ಟೇ ಹಾಕ್ಕೊತಾ ಇರೋದು. ಲಾಸ್ಟಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊತೀನಿ. ತುಪ್ಪ ಕೂಡ ಚೆನ್ನಾಗಿ ತಳ ಹಿಡಿಯಲ್ಲ ಮತ್ತು ತುಂಬ ಚೆನ್ನಾಗಿರುತ್ತೆ ತುಪ್ಪ ಹಾಕ್ಕೊಳ್ಳೋದ್ರಿಂದ. ಈಗ ನೀರು ಕುದ್ದಿದ್ದಾದಮೇಲೆ ಅಕ್ಕಿನ ತೊಳೆದಿಟ್ಕೊಂಡಿರೋದನ್ನ ಹಾಕ್ಕೊತಾ ಇದ್ದೀನಿ. ತೊಳೆದು ಆವಾಗಲೇ ಎತ್ತಿಟ್ಕೊಂಡಿದ್ದೆ, ಇವಾಗ ಸೇರಿಸ್ಕೊತಾ ಇದ್ದೀನಿ. ಅಕ್ಕಿ ಸೇರಿಸ್ಕೊಂಡಿದ್ದಾದಮೇಲೆ ಒಂದೆರಡು ರೌಂಡ್ ಹಾಗೆ ತಿರುಗಿಸಿ ನೋಡಿ ಇಷ್ಟು ಎಷ್ಟು ಹಾಕಿದ್ದೀನಿ ಬೆಲ್ಲ ಅಂತ ತೋರಿಸ್ತಿದ್ದೀನಲ್ವ, ಅಷ್ಟೇ ಬೆಲ್ಲ ಹಾಕಿ, ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಬೆಲ್ಲ ಟೇಸ್ಟ್ ಸಿಹಿ ಸಿಹಿ ಆಗಿಬಿಡುತ್ತೆ. ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಯೋವಾಗ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕಾಗುತ್ತೆ.
ವಿಷಲೆಲ್ಲ ಆರಿದ್ದಾಗಿದೆ. ಇವಾಗ ಯಾವ ಥರ ಬಂತು ಅಂತ ನೋಡಿ ನೀವೇ. ತುಂಬ ಚೆನ್ನಾಗಿ ಬಂದಿತ್ತು ವಾಂಗಿಬಾತ್ ಅಂತೂ. ಕುಕ್ಕರಲ್ಲಿ ಮಾಡಿದ್ದೀವಿ ಅಂತಲೇ ಕೂಡ ಅನಿಸ್ತಾ ಇರಲಿಲ್ಲ. ಇವಾಗ ದೊಡ್ಡ ದೊಡ್ಡ ಮದುವೆ ಸಮಾರಂಭ ಹಾಗೆ ಹೋಟೆಲ್ಗಳಲ್ಲಿ ವಾಂಗಿಬಾತ್ ಹುಳಿ ಮಾಡಿ ಯಾರೂ ಕೂಡ ಮಾಡಲ್ಲ, ಈ ಥರ ಕುಕ್ಕರ್ಗಳಲ್ಲೇ ಮಾಡೋದು. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಟ್ರೈ ಮಾಡ್ತೀರಾ ಅಂತ ಭಾವಿಸ್ತಾ ನೆಕ್ಸ್ಟ್ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಅಲ್ಲಿವರೆಗೂ ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗುವ. Bye all.